ಯಾವುದೇ ಸುದ್ದಿಗೆ ಗ್ರಾಸವಾಗದೇ ಇದ್ದ ಮರಗೋಡು ಬಳಿಯ ಕಟ್ಟೆಮಾಡು ಗ್ರಾಮದ ಶ್ರೀ ಮಹಾಮೃತ್ಯುಂಜಯ ಮಹದೇಶ್ವರ ಕ್ಷೇತ್ರದಲ್ಲಿ ನಡೆದ ಅಹಿತಕರ ಪ್ರಕರಣದಿಂದಾಗಿ ಇಡೀ ರಾಜ್ಯದ ಗಮನ ಸೆಳೆಯುವಂತಾಗಿದೆ. ಊರವರ ಒಗ್ಗಟ್ಟು ಬಾಂಧವ್ಯವನ್ನು ಮುರಿದು ತಮ್ಮ ಕಾರ್ಯ ಸಿದ್ಧಿಸಿಕೊಳ್ಳಲೆಂದೇ ಹೊರಗಿನವರು ಪ್ರಕರಣವನ್ನು ಸೃಷ್ಟಿ ಮಾಡಿದ್ದಾರೆ ಎಂದು ಸ್ಥಳೀಯ ಬಿಲ್ಲವ ಸಮುದಾಯ ಬಾಂಧವರು ಆರೋಪಿಸಿದ್ದಾರೆ. ಈ ಬಗ್ಗೆ ಮಡಿಕೇರಿಯಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬಿಲ್ಲವ ಸೇವಾ ಸಂಘದ ಅಧ್ಯಕ್ಷ ರಘು ರಾಜ್ಕುಮಾರ್, ಅನ್ಯಾಯ ಮಾಡಿದವರನ್ನು ದೇವರೇ ನೋಡಿಕೊಳ್ಳಲಿ ಎಂದು ನೊಂದು ನುಡಿದರು. ದೇಗುಲದ ಕಟ್ಟುಪಾಡುಗಳ ಬಗ್ಗೆ ಮಾತುಕತೆ ನಡೆಯುತ್ತಿದ್ದಾಗ ಹೊರಗಿನಿಂದ ಬಂದ ಕೆಲವರು ವಿನಾಕಾರಣ ಕಲಹಕ್ಕೆ ಮುಂದಾಗಿದ್ದಾರೆ. ಭಕ್ತಾದಿಗಳು ಬಿಳಿಯ ಪಂಚೆ ಮತ್ತು ಶರ್ಟ್ ಧರಿಸಿ ಬರಬೇಕೆಂದು ಎಲ್ಲೂ ಹೇಳಿಲ್ಲ. ದೈವ ಸನ್ನಿಧಾನದಲ್ಲಿ ಎಲ್ಲರೂ ಸಮಾನರು ಎಂಬ ಕಾರಣಕ್ಕಾಗಿ ಆಯಾ ಜನಾಂಗದ ಸಾಂಪ್ರದಾಯಿಕ ಉಡುಗೆಗೆ ಊರವರ ಸಮ್ಮುಖದಲ್ಲೇ ನಿರ್ಬಂಧ ವಿಧಿಸಲಾಗಿದೆ. ಆದರೆ ಕೆಲವರು ದುರುದ್ದೇಶಪೂರ್ವಕವಾಗಿಯೇ ಈ ನಿಯಮ ಮುರಿದು ಅಶಾಂತಿ ಸೃಷ್ಟಿಸಿದ್ದಾರೆ ಎಂದು ರಘು ರಾಜ್ಕುಮಾರ್ ಆರೋಪಿಸಿದರು. ಪ್ರಕರಣ ನಡೆದ ಬಳಿಕ ಸಾಮಾಜಿಕ ಜಾಲತಾಣಗಳಲ್ಲಿ ಅಸಂಬದ್ಧ ಮತ್ತು ತಪ್ಪು ಸಂದೇಶಗಳು ಹರಿದಾಡುತ್ತಿರುವುದು ಶೋಚನೀಯ. ಕ್ಷುಲ್ಲಕ ವಿಚಾರವೊಂದಕ್ಕೆ ಜಾತಿಯ ಬಣ್ಣ ಕಟ್ಟಿರುವುದು ಸರಿಯಲ್ಲ ಎಂದ ಅವರು, ದೈವ ಸನ್ನಿಧಾನದ ವಿಚಾರದಲ್ಲಿ ರಾಜಕೀಯ ಮಾಡುವುದು ತಪ್ಪು ಎಂದರು.
ಅದೇ ಥರ ಈ ಕೆಲವರು ಈ ಕೆಟ್ಟ ಮೆಸೇಜನ್ನೆಲ್ಲ ಹಾಕ್ಕೊಂಡು ಜನಾಂಗದಲ್ಲಿ ಗೌಡರು ಕೊಡವರು ಅಂತ ಇಲ್ಲಿ ಜಾತಿ ಇದು ಬರಬಾರ್ದು, ಜಾತಿ ನಿಂದನೆ ಇದೆಲ್ಲ ಸಮುದಾಯ ಸೇರಿ ಕಟ್ಟೆಮಾಡು ಜನರೆಲ್ಲ ಸೇರಿ ಮಾಡಿದಂಥ ಇದೊಂದು ಪುಣ್ಯಕ್ಷೇತ್ರ. ಇಷ್ಟು ಅಭಿವೃದ್ಧಿ ಆಗಬೇಕಂದ್ರೆ ಆ ಜನರ ಇದು ಅವರಿಗೆ ಆ ನೋವು ಅವರಿಗೆ ಗೊತ್ತಿರೋದು. ಇದು ಅಂದರೆ ಒಬ್ಬನ ಮಾತ್ರ ದೂಷಣೆ ಇಲ್ಲಿ. ಇದು ಬಂದರು ಗೌಡರು ಹಾಗೆ ಮಾಡಿದರು, ಕೊಡವರು ಈ ಥರ ಕೆಟ್ಟ ಕೆಟ್ಟ ಮೆಸೇಜ್ ಹಾಕಿಬಿಟ್ಟು ಆಗಿದ್ದು ಅಷ್ಟೇ. ಸ್ವಲ್ಪ ಅಹಿತಕರ ಘಟನೆ ಆಗಿದೆ, ಸ್ವಲ್ಪ ಆಚೆ ಮಾತಿನ ಚಕಮಕಿ ಆಗಿದೆ, ಅದು ದೊಡ್ಡ ವಿಷಯ ಆಗಿದೆ. ಬಟ್ಟೆ ಬಿಚ್ಚಿ ಬನ್ನಿ ಅಂತ ಹೇಳಿದ್ರು ಅಂತೂ ಹಾಗೆ ಹೀಗೆ ಅಂತ ಗೌಡ ಜನಾಂಗದವರು ಇದು ಮಾಡಿದ್ದಾರೆ. ನಾನು ಯಾವ ಜನಾಂಗದವನು ದೂರುವುದಿಲ್ಲ, ಎಲ್ಲ ಬೇಕು, ಎಲ್ಲ ಒಂದೇ. ನಮ್ಮ ಕಟ್ಟೆಮಾಡು ಜನ ಎಲ್ಲ ಹಿಂದೂಗಳೆಲ್ಲ ಒಗ್ಗಟ್ಟಾಗಿ ಆ ಹಿಂದೂ ದೇವಸ್ಥಾನ ಒಂದು ಪುಣ್ಯಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕು ಅಂತ ನನ್ನೊಂದು ಕಳಕಳಿಯ ಮನವಿ. ಇದು ಸುಮಾರು ಅಂದರೆ ಮೊನ್ನೆ ನಮ್ಮ ಜಿಲ್ಲಾಧಿಕಾರಿ ಮತ್ತು ಪೊಲೀಸ್ ಅಧಿಕಾರಿಯವರು ಒಂದು ಶಾಂತಿ ಸಭೆ ಕರೆದಿದ್ದರು. ಅದರಲ್ಲಿ ಸ್ವಲ್ಪ ದಿವಸ ಕಾಯಿರಿ, ಯಾರು ಕೆಟ್ಟ ಮೆಸೇಜ್ ಈ ಥರ ಇದು ಮಾಡಬೇಡಿ ಅಂತ ಹೇಳಿದ್ದಕ್ಕೆ ಎಲ್ಲರೂ ಒಪ್ಪಿಕೊಂಡು ಅಲ್ಲಿ ಬಂದಿದ್ದಾರೆ. ಅದೊಂದು ನಮ್ಮ ಸಮುದಾಯದ ಒಂದು ಸ್ತ್ರೀ ನಮ್ಮ ಕಾಂಜೀರ ಅಶ್ವಿ ಮತ್ತು ಅಶ್ವಿ ಸತೀಶ್, ಬಿದರ್ಪಣೆ ಮನು ಮೋಹನ್ ಅವರನ್ನು ಏನೋ ಕೆಟ್ಟ ಇದರಿಂದ ಇದು ಮಾಡಿದ್ದಾರೆ, ಮೆಸೇಜ್ ಹಾಕಿದ್ದಾರೆ, ಬೈದಿದ್ದಾರೆ. ಅದು ಕೆಟ್ಟದಂದರೆ ಕೆಟ್ಟದೇ, ಆ ಥರ ಎಲ್ಲ ಮಾಡೋದು ಒಳ್ಳೆಯದಲ್ಲ. ಇದು ಎರಡು ಜನಾಂಗದ ಮಧ್ಯೆ ಒಡಕು ತರುವಂಥ ವಿಷಯ. ಇದು ಈ ರಾಜಕೀಯ ತರಬಾರ್ದು ಇದರಲ್ಲಿ.
ಕಾಂಗಿ ಅಶ್ವಿ ಹಾಗೆ ಮಾಡಿದರು, ಮನು ಅವರು ಹೀಗೆ ಮಾಡಿದರು ಅಂತ. ಕಾಂಗಿ ನಿಜವಾಗಿ ನಾನು ಹೇಳ್ಬೇಕಂದ್ರೆ ನನಗೆ ತಿಳಿದಿರೋ ಮಟ್ಟಿಗೆ ಕಾಂಗಿ ಅಶ್ವಿ ಅವರೆಲ್ಲ ಒಬ್ಬರ ಹತ್ರ ಒಂದು ಈ ವಿಷಯ ಬಗ್ಗೆ ಮಾತಾಡಿದವರಲ್ಲ, ದೂರಿದವರಲ್ಲ, ಒಂದು ಜನಾಂಗದ ಬಗ್ಗೆ ಆಗಲಿ ಯಾರಾಗಲಿ ದೂರಿದವರಲ್ಲ. ಸುಮ್ಮನೆ ಅವರ ಮೇಲೆ ಎತ್ತಿಕಟ್ಟುವುದು ರಾಜಕೀಯ. ಇದು ರಾಜಕೀಯ. ಇದೊಂದು ಈ ಜನಾಂಗದ ಒಂದು ನಾಲ್ಕು ಜನ ಕಿತಾಪತಿಗಳು ಇರ್ತಾರೆ, ಇವರಿಂದಾಗಿ ಎಲ್ಲ ಜನಾಂಗಕ್ಕೆ ಒಂದು ಒಡಕು. ಅವರು ಯಾರ ಬಗ್ಗೆಯೂ ಇಷ್ಟರವರೆಗೆ ದೂರಿದವರಲ್ಲ, ಒಂದು ಮಾತು ಆಡಿದವರಲ್ಲ. ಅವರು ಸ್ವಲ್ಪ ರಾಜಕೀಯ ಇದರಲ್ಲಿದ್ದರೆ ಅಷ್ಟೇ ಅಲ್ಲದೆ ಯಾರ ಬಗ್ಗೆ ಮಾತಾಡಿಲ್ಲ. ಇದು ಸುಮ್ಮನೆ ಇದು ಉಂಟು ಮಾಡಿದ್ದೆಲ್ಲ.
ದೇವಾಲಯದ ನಿರ್ಮಾಣಕ್ಕೆ ಊರವರಲ್ಲದೆ ಹೊರಗಿನವರು ಧನ ಸಹಾಯ ಮಾಡಿದ್ದಾರೆ. ಇದಕ್ಕಿಂತ ಹೆಚ್ಚಾಗಿ ಊರಿನ ಪ್ರತಿಯೊಬ್ಬರೂ ಭೇದ ಭಾವ ಮರೆತು ಹಗಲಿರುಳು ಸನ್ನಿಧಾನದ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಪರಂಬು ಪೈಸಾರಿಯ ಕೂಲಿ ಕಾರ್ಮಿಕ ಕುಟುಂಬಗಳು ಉತ್ಸವದಂದು ದೇವರ ಮೂರ್ತಿ ಸಾಗುವ ರಸ್ತೆಯನ್ನು ಸ್ವಚ್ಛ ಮಾಡಿ ಅಲಂಕರಿಸಿದ್ದು ಅಲ್ಲದೆ ನೂರಾರು ಭಕ್ತಾದಿಗಳಿಗೆ ತಿಂಡಿ ತೀರ್ಥವನ್ನು ತಯಾರಿಸಿದ್ದರು. ಆದರೆ ಉತ್ಸವಕ್ಕೆ ವಿಘ್ನವಾದ ಹಿನ್ನೆಲೆಯಲ್ಲಿ ಇದೆಲ್ಲ ವ್ಯರ್ಥವಾಗುವಂತಾಯಿತು ಎಂದು ವಿಷಾದಿಸಿದರು. ಯಾವ ವ್ಯಕ್ತಿ ಅಥವಾ ಸಮುದಾಯಕ್ಕೂ ಸನ್ನಿಧಾನದಲ್ಲಿ ವಿಶೇಷ ಪ್ರಾತಿನಿಧ್ಯ ಇಲ್ಲ. ಗುಡಿಸುವುದು, ಪಾತ್ರೆ ಪಗಡೆ ತೊಳೆಯುವುದು ಸೇರಿದಂತೆ ಪ್ರತಿ ಕೆಲಸವನ್ನು ಎಲ್ಲರೂ ಹಂಚಿಕೊಂಡೇ ಮಾಡುತ್ತಾರೆ. ದೇವಾಲಯದಲ್ಲಿ ಭಕ್ತಿ ಪ್ರದರ್ಶನವಿರಬೇಕೇ ಹೊರತು ಶಕ್ತಿ ಪ್ರದರ್ಶನ ಕೂಡದು ಎಂದು ಅವರುಗಳು ಮಾರ್ಮಿಕವಾಗಿ ಹೇಳಿದರು.
ಮತ್ತೆ ನಮ್ಮ ಅಭಿಪ್ರಾಯ ಏನಂತ ಹೇಳಿದ್ರೆ, ಆ ದೇವಸ್ಥಾನ ಒಂದು ಜನಾಂಗದಿಂದ ಆಗಿರುವಂಥದ್ದಲ್ಲ. ಈಗ ನಮ್ಮ ಗ್ರಾಮದಲ್ಲಿ ಎಲ್ಲ ಜನಾಂಗದವರು ಇದ್ದಾರೆ, ಕೊಡವರಿದ್ದಾರೆ, ಗೌಡಸ್ ಇದ್ದಾರೆ, ಬಿಲ್ಲವರಿದ್ದಾರೆ, ಮರಾಠಿ, ಪ್ರತಿಯೊಂದು ಎಲ್ಲ ಜನಾಂಗದವರು ಆ ದೇವಸ್ಥಾನಕ್ಕಾಗಿ ಹಗಲು ರಾತ್ರಿ ಕಷ್ಟಪಟ್ಟವರಿದ್ದಾರೆ. ನಮಗೆ 2015ರಲ್ಲಿ ಆ ದೇವಸ್ಥಾನ ಹೀಗೆ ಉಂಟು ಅಂತೇಳಿ ಸಿಕ್ಕಿರುವ ಸಮಯದಲ್ಲಿ ನಮ್ಮ ಹತ್ರ ಆ ದೇವಸ್ಥಾನದ ಬಗ್ಗೆ ಒಂದು ಕಮಿಟಿ ಇರಲಿಲ್ಲ, ಒಂದು ಆ ದೇವಸ್ಥಾನದ ಹೆಸರಲ್ಲಿ ನಮ್ಮ ಹತ್ರ 1 ರೂಪಾಯಿ ಹಣ ಇರಲಿಲ್ಲ. ನಾವು ಒಂದು ಅದು ಸಿಕ್ಕಿದ ಮೇಲೆ ನಮಗೆ ಗೊತ್ತಾದ ಮೇಲೆ ನಾವೇ ಎಲ್ಲ ಸಮುದಾಯದವ್ರನ್ನ ಸೇರಿಸಿಕೊಂಡು ಒಂದು ಕಮಿಟಿ ಮಾಡಿ 40-45 ಜನ ಆಗ ನಮಗೆ ಕಮಿಟಿಗೆ ಆಗಿದ್ದು ಎಲ್ಲರನ್ನ ಸೇರಿ ಕಮಿಟಿ ಮಾಡಿ ಪ್ರತಿಯೊಬ್ಬರು ಕೂಲಿ ಕೆಲಸ ಮಾಡೋರಿಂದ ಹಿಡಿದು ದೊಡ್ಡವರು ಸಮೇತ ಆ ದೇವಸ್ಥಾನಕ್ಕಾಗಿ ಹಗಲು ರಾತ್ರಿ ದುಡ್ದವರು ಇರು.
ಎಲ್ಲ ಜನಾಂಗ.
ಈಗ ಎಷ್ಟೋ ಜನ ದೊಡ್ಡವರು ಅಲ್ಲಿ ಇಲ್ಲಿ ತನ್ನ ಮನೆಯ ಲೆಕ್ಕಿಸದೆ ಕಲೆಕ್ಷನಿಗೆ ಹೋಗಿದ್ದಾರೆ, ಪ್ರತಿಯೊಂದು ಕೆಲಸನೂ ಮಾಡಿದ್ದಾರೆ. ಹಾಗೆ ಈಗ ಒಂದು ದೇವಸ್ಥಾನದ ಉತ್ಸವ ಆಗಬೇಕು ಅಂತ ಹೇಳಿದ್ರೆ ಪ್ರತಿದಿನ ಅಲ್ಲಿ 100 ಜನ ಕೆಲಸಕ್ಕೆ ಬೇಕು. ಈಗ ಆ ಕೆಲಸನ ನಾವು ಸಂಬಳ ಕೊಟ್ಟು ಮಾಡಿಸೋದಾದ್ರೆ ಅಷ್ಟೇ ಕಷ್ಟ ಇದೆ. ಹೇಗೆ ಅಂತ ಹೇಳಿದ್ರೆ ಬೆಳಿಗ್ಗೆ ಒಂದು 5 ಗಂಟೆಗೆ ಬರಬೇಕು, ನಾವು ರಾತ್ರಿ ಹೋಗುವಾಗ 12 ಗಂಟೆ ಆಗುತ್ತೆ ಕೆಲಸದ ಪ್ರತಿಯೊಂದು ಕೆಲಸ ಮುಗಿದು. ಅಲ್ಲಿಂದ ಒಬ್ರು ಎಂಜಿಲ್ ಬಟ್ಲೊಂದು ಹಿಡಿದಿದ್ದು ಪ್ರತಿಯೊಂದು ಅಡಿಗೆ ಮಾಡಿದ ಪಾತ್ರವನ್ನು ಎಲ್ಲರೂ ಸೇರ್ಕೊಂಡು, ಎಲ್ಲ ಸಮುದಾಯದವರು ಸೇರ್ಕೊಂಡು ನಾವು ಕ್ಲೀನ್ ಮಾಡಿ ಶುಚಿತ್ವ ಮಾಡಿ ಹೋಗೋದು ಮಾರನೇ ದಿನದ ಪೂಜೆಗಾಗಿ. ಆದ ಕಾರಣ ಇನ್ನು ಮುಂದಾದರಷ್ಟು ಈಗ ಒಂದು ಘಟನೆ ಆಗಿ ಹೋಗಿದೆ, ಅದು ಇನ್ನು ಮುಂದಕ್ಕೂ ಆ ಘಟನೆ ಆಗದೆ ಈಗ ಆಗಿದ್ದು ಆಯ್ತು ಅಂತೇಳಿ ಇನ್ನು ಮುಂದಕ್ಕೂ ಅಲ್ಲಿ ಯಾರು ದೊಡ್ಡವರಲ್ಲ, ದೇವ್ರಿಗಿಂತ ಯಾರು ದೊಡ್ಡದಲ್ಲ ಅಂತೇಳಿ ತೀರ್ಮಾನ ಮಾಡಿ ಎಲ್ಲರೂ ಒಂದೇ. ಈಗ ನಾವು ಯಾವುದಕ್ಕಾಗಿ ಈ ಡ್ರೆಸ್ದೊಂದು ಇದು ಮಾಡಿದ್ದೀವಿ ಅಂತ ಹೇಳಿದ್ರೆ, ಎಲ್ಲರೂ ಒಂದೇ. ಈಗ ಇದ್ದವನು ಒಂದೇ, ಇಲ್ಲದವನು ಒಂದೇ ಅಂತ ಹೇಳುವಂಥ ಕಾರಣಕ್ಕೆ ಬೇಕಾಗಿ ದೇವಸ್ಥಾನದಲ್ಲಿ ನಾವು ಇದು ತಂದಿದ್ದು. ಅದು ನಾವು ಎಲ್ಲರಿಗೂ ಪಂಚೆ ಶರ್ಟ್ ಅಂತ ಹೇಳುವಂಥದ್ದು ನಾವು ತಂದಿಲ್ಲ. ಯಾರಿಗೆ ಇಷ್ಟ ಇದೆ ಕಮಿಟಿಯವರು, ಅದು ಬಿಟ್ಟು ಯಾರಿಗೆ ಬರೋರಿಗೆ ಈ ಪಂಚೆ ಉಟ್ಟು ಬರೋಕ್ಕೆ ಇಷ್ಟ ಇದೆ ಅವರು ಪಂಚೆ ಉಡ್ಬೋದು, ಇಲ್ಲ ಮಾಮೂಲಿ ಪ್ಯಾಂಟ್ ಶರ್ಟಿನಲ್ಲಿ ದೇವಸ್ಥಾನಕ್ಕೆ ಬರ್ಬೋದು ಅಂತ ಹೇಳುವಂಥದ್ದು ನಾವು ಕಮಿಟಿಲಿ ತೀರ್ಮಾನ ಮಾಡಿರೋದು. ಅದು ಬಿಟ್ಟು ನೀನು ಪಂಚೆ ಉಡದಿದ್ರೆ ದೇವಸ್ಥಾನ ಒಳಗೆ ನೀನು ಬರಬೇಡ, ನಿನಗೆ ಪ್ರವೇಶ ಇಲ್ಲ ಅಂತ ಹೇಳುವಂಥದ್ದನ್ನು ನಾವು ಕಮಿಟಿಲಿ ಆಗಲಿ ದೇವಸ್ಥಾನದವರು ಯಾವುದೇ ಒಂದು ಇದು ತಂದಿಲ್ಲ. ಮತ್ತೆ ಹಾಗೆ ಈಗ ಏನೇ ಆದರೂ ಅದು ಮೊನ್ನೆದೊಂದು ಘಟನೆ ನಡೆದ ಮೇಲೆ ಏನಿದ್ರು ಗೌಡ ಜನಾಂಗದವರು ಆ ದೇವಸ್ಥಾನ ಇದು ಮಾಡ್ತಿದ್ದಾರೆ, ಅವರು ನಡೆಸ್ತಿದ್ದಾರೆ, ಅವರು ಆಡಳಿತ ತಗೊಳ್ತಿದ್ದಾರೆ. ನಮಗೆ ಗೊತ್ತಿದೆ ಇದಕ್ಕೆ ಯಾವುದೇ ಕಾರಣಕ್ಕೂ ಒಂದು ಜನಾಂಗ ಗೌಡ ಜನಾಂಗದವರು ಅದನ್ನು ಮಾಡ್ತಾ ಇಲ್ಲ. ನಮಗೀಗ ಆ ದೇವಸ್ಥಾನಕ್ಕೊಂದು ಯಾವುದೇ ಒಂದು ಕಾರ್ಯ ನಡಬೇಕು ಅಂತ ಹೇಳಿದ್ರೆ ನಮಗೆ ಒಂದು ಲೀಡರ್ ಅನ್ನೋದು ಮುಖ್ಯ ಬೇಕು. ಆಗ ನಾವು ಎಲ್ಲರೂ ಚರ್ಚೆ ಮಾಡಿ ಆ ಜನಾಂಗದಲ್ಲಿ ಆ ವ್ಯಕ್ತಿನ ನಾವು ಅಧ್ಯಕ್ಷನಾಗಿ ಮಾಡಿದ್ದು ನಿಜ. ಆದರೆ ಅವರು ಅದಕ್ಕಾಗಿ 9 ವರ್ಷ ಆ ದೇವಸ್ಥಾನಕ್ಕಾಗಿ ತುಂಬ ಶ್ರಮ ಪಟ್ಟಿದ್ದಾರೆ. ಈಗ ನಮ್ಮ ಅಧ್ಯಕ್ಷರಾದರೂ ಅಷ್ಟೇ, ಅವರು ಎಲ್ಲಿ ಹೋಗಬೇಕು ಏನು ಮಾಡಬೇಕು ಪ್ರತಿಯೊಂದು ಕೆಲಸನ ಅವರು ಮಾಡಿದ್ದಾರೆ. ಅದೇ ಥರ ಪ್ರತಿಯೊಬ್ಬನಷ್ಟೇ, ಇದ್ದವನು ಇಲ್ಲದವನು ಪ್ರತಿಯೊಂದು ವರ್ಗದವನು ಅಲ್ಲಿ ಕೆಲಸವನ್ನು ಮಾಡಿದ್ದಾನೆ. ಪ್ರತಿಯೊಬ್ಬರಿಗೂ ಸಂಬಂಧಪಟ್ಟ ದೇವಸ್ಥಾನ ಆದ ಕಾರಣ ಅದು ಇನ್ನು ಮುಂದೆ ಆದರೂ ಅದೇ ಥರ ಇರಬೇಕು ಅಂತೇಳಿ ನಮ್ಮ ಎಲ್ಲರ ಆಯ್ಕೆ.
ಗೋಷ್ಠಿಯಲ್ಲಿ ಬಿಲ್ಲವ ಸೇವಾ ಸಂಘದ ಪ್ರತಿನಿಧಿಗಳಾದ ಬಿಬಿ ಬಾಲಕೃಷ್ಣ, ಬಿಬಿ ಭರತ್ಕುಮಾರ್, ರಂಜು ಮಹೇಶ್, ವಿಕೆ ಧನಂಜಯ್ ಮತ್ತು ಬಿಪಿ ಯತಿನ್ ಉಪಸ್ಥಿತರಿದ್ದರು.